ಮುರುಘಾ ಮಠದ ಎನ್ಎಚ್ ರಸ್ತೆಯ ಮುಖ್ಯ ಹೆಬ್ಬಾಗಿಲಲ್ಲಿ ಮಹಾದ್ವಾರದ ಗುದ್ದಲಿ ಪೂಜೆ. ಶ್ರೀ ಮುರುಘಾ ರಾಜೇಂದ್ರ ಮಹಾಸ್ವಾಮಿ, ಸಂಸದ ಸದಸ್ಯ ರಾಘವೇಂದ್ರ, ಮಾಜಿ ಶಾಸಕ ಹರತಾಳ ಹಾಲಪ್ಪ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ರತ್ನಾಕರ್ ಹೊನ್ನೋಡ್ ನೇತೃತ್ವದಲ್ಲಿ ಆನಂದಪುರ 3 ಭಾನುವಾರ ಬೆಳಿಗ್ಗೆ ಮುರುಘಾ ಮಠದ ಎನ್ಎಚ್ ಮುಖ್ಯ ರಸ್ತೆಯಲ್ಲಿ ಹೆಬ್ಬಾಗಿಲಿನಲ್ಲಿ ಮಹಾದ್ವಾರದ ಗುದ್ದಲಿ ಪೂಜೆ ಏರ್ಪಡಿಸಲಾಯಿತು. ಮುರುಘಾ ಮಠದ ಶ್ರೀ ಡಾಕ್ಟರ್ ನಿರಂಜನ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಕನಸು ನನಸಾದ ಮಹಾ ಸಂತಸದ ಸಂಭ್ರಮ ಈ ಶುಭ ದಿನ ಇಂದು ಶಿವಮೊಗ್ಗ ಜಿಲ್ಲಾ ಸಂಸದ ರಾಘವೇಂದ್ರ ಬಿವೈ ಇವರು ಭೂಮಿ ಪೂಜೆ ಮಾಡುವುದರ ಮೂಲಕ ಕಾರ್ಯಕ್ರಮ ನೆರವೇರಿಸಿದರು. ಈ ಒಂದು ಕಾರ್ಯಕ್ರಮ ಚಾಲನೆ ನೀಡಿದ ಸಂಸದ ರಾಘವೇಂದ್ರ ಬಿವೈ ಅವರು ತಮ್ಮ ಅನುದಾನದಲ್ಲಿ 10 ಲಕ್ಷ ಹಣವನ್ನು ನೀಡುವುದಾಗಿ ಸಾರ್ವಜನಿಕರಲ್ಲಿ ಭರವಸೆ ನೀಡಿದರು. ಈ ಕಾಮಗಾರಿಯು ಇನ್ನು ಕೆಲವೇ ದಿನಗಳಲ್ಲಿ ಆರಂಭವಾಗಿ ಈ ವರ್ಷವೇ ಮಹಾದ್ವಾರದ ಲೋಕಾರ್ಪಣೆ ಆಗಬೇಕೆಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಈ ಒಂದು ಕಾರ್ಯದ ಕಮಿಟಿಯ ಮುಖ್ಯಸ್ಥರಿಗೆ ತಿಳಿಸಿದರು. ಅಲ್ಲದೆ ಈ ಒಂದು ಮಹಾದ್ವಾರಕ್ಕೆ ಹಿಂದೆಯೇ ಈಗಿನ ಸರ್ಕಾರ ಸಾಗರ ಕ್ಷೇತ್ರದ ಶಾಸಕರಾದ ಗೋಪಾಲಕೃಷ್ಣ ಬೆಳ್ಳೂರು ಅವರು ಈ ಮಹಾದ್ವಾರದ ಕಾಮಗಾರಿಗೆ 15 ಲಕ್ಷ ರು ಅನುದಾನವನ್ನು ಈಗಾಗಲೇ ನೀಡಿದ್ದು, ಈ ಹಣವು ಈ ಕಾಮಗಾರಿ ಆಡಳಿತದ ಲೆಕ್ಕಾಚಾರದ ಖಾತೆಗೆ ಜಮಾವಾಗಿದೆ ಎಂದು ಮಹಾದ್ವಾರದ ಕೆಲಸಕ್ಕೆ ಸಂಬಂಧಪಟ್ಟ ಕಮಿಟಿಯವರು ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಮಾಜಿ ಶಾಸಕ ರತ್ನಾಳು ಹಾಲಪ್ಪ, ಶಿವಮೊಗ್ಗ ಜಿಲ್ಲಾ ಮಾಜಿ ಸದಸ್ಯ ರತ್ನಾಕರ ಹೊನ್ನಗೋಡು, ಭರಮಪ್ಪ ಟಾಕಪ್ಪ ಕಣ್ಣೂರ್, ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಲಿಮುಲ್ಲಾ, ಇನ್ನು ಮುಂತಾದ ಗಣ್ಯರು, ಸಾರ್ವಜನಿಕರು, ಸ್ಥಳೀಯರು ಕಾರ್ಯಕ್ರಮದಲ್ಲಿ ನೆರವೇರಿದರು. ವರದಿ ರಮೇಶ್ ಡಿಜಿ, ಆನಂದಪುರ, prajapower TV, Shivamogga.
ಒಂದು ಮಹಾ ಮಂಟಪದ ಒಂದು ಶಂಕುಸ್ಥಾಪನೆ ಗುರುಗಳ ಒಂದು ಮತ್ತು ಸಮಾಜಗಳ ಮತ್ತೆ ಎಲ್ಲ ರಾಜಕೀಯ ಪಕ್ಷಗಳ ಹಿರಿಯರ ಒಂದು ನೇತೃತ್ವದಲ್ಲಿ ಸನ್ನಿಧಾನದಲ್ಲಿ ಇವತ್ತು ಆಗಿದೆ. ತುಂಬ ಒಳ್ಳೆ ಶುಭ ಮುಹೂರ್ತ ಇವತ್ತು. ಮಠದ ಇತಿಹಾಸ ಇಡೀ ಪ್ರಪಂಚಕ್ಕೆ, ಇಡೀ ರಾಷ್ಟ್ರಕ್ಕೆ ಗೊತ್ತಂತ ವಿಚಾರ. ಇಂಥ ಒಂದು ಐತಿಹಾಸಿಕವಂತ ಒಂದು ಮಠಕ್ಕೆ ಯಾವ ರೀತಿ ಮನೆಗೆ ಒಂದು ಮುಖ್ಯ ಬಾಗಿಲು, ವಾಸ್ತು ಬಾಗಿಲು ಅಂತ ನಾವು ಹೇಳ್ತೀವಿ, ಅದೇ ರೀತಿ ನಮಗೆ ಈ ಮೂಲ ನಮ್ಮ ಮುರುಘಾ ಪರಂಪರೆಗೆ ಒಂದು ವಾಸ್ತು ಬಾಗಿಲು ಶಂಕುಸ್ಥಾಪನೆ ಇವತ್ತು ಗುರುಗಳ ಒಂದು ಆಶೀರ್ವಾದದಿಂದ ಇವತ್ತಾಗಿದೆ. ಇದನ್ನ ಸಂಪೂರ್ಣಗೊಳಿಸ್ಬೇಕಿರೋದು ನಮ್ಮೆಲ್ಲ ಸದ್ಭಕ್ತರ ನಮ್ಮ ಕರ್ತವ್ಯ ಇದೆ. ಈ ಒಂದು ಗುರುಗಳ ಒಂದು ಅಪೇಕ್ಷೆಗೆ ನಾವು ನಮ್ಮ ಹಾಲಪ್ಪನವರು ಎಲ್ಲ ಪ್ರಯತ್ನ ಮಾಡಿ 10 ಲಕ್ಷ ರೂಪಾಯಿನ ನಮ್ಮ ಕಡೆಯಿಂದ ಜೋಡಿಸ್ಕೊಡುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಇನ್ನು ಉಳಿದಿದ್ದು ಸರ್ಕಾರ, ಇತರೆ ಸದ್ಭಕ್ತರೆಲ್ಲ ಸಹಕಾರದಿಂದ ಮುಂದಿನ ವರ್ಷಕ್ಕೆ ಅದು ಲೋಕಾರ್ಪಣೆ ಆಗಬೇಕು, ನಿಧಾನ ಆಗಬಾರ್ದು. ಆ ರೀತಿ ನಾವೆಲ್ಲರೂ ಕೂಡ ಸಮಾಜ ಗುರುಗಳ ಅಪೇಕ್ಷೆ ಇದೆ.
ಆ ಲೋಕಾರ್ಪಣೆ ಕಾರ್ಯನೂ ಕೂಡ ಯಶಸ್ವಿಯಾಗಿ ವಿಜೃಂಭಣೆಯಿಂದ ನಾವೆಲ್ಲ ಒಟ್ಟಾಗಿ ಸೇರಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮೆಲ್ಲರ ಒಂದು ಸೌಭಾಗ್ಯ ಇಂಥ ಒಂದು ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ನಮ್ಮ ಜೀವನದಲ್ಲಿ ಒಂದು ಸಾಕ್ಷೀಭೂತರಾಗಿ ನಾವೆಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಂಡಿರೋದೇ ಒಂದು ನಮ್ಮ ಇವತ್ತಿನ ಒಂದು ದಿನಾಚರಿಯಲ್ಲಿ ಬರೆದಿಟ್ಕೊಳ್ಳುವಂಥ ಒಂದು ಪವಿತ್ರವಾದಂಥ ಕಾರ್ಯ. ಗುರುಗಳು ನಮ್ಮೆಲ್ಲರೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರ ಅಪೇಕ್ಷೆ ತಕ್ಕಂತೆ ಇದೆಲ್ಲದೂ ಕೂಡ ಕಾರ್ಯರೂಪಕ್ಕೆ ಬರಲಿ, ಅದಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ ಅಂತೇಳಿ ವಿನಂತಿ.